ಹಲೋ, ನಮಸ್ಕಾರ. Simple recipes and creations ಸ್ವಾಗತ. ಇವತ್ತು ನಾವು janavina huvanu ಬಳಸ್ಕೊಂಡು ಒಂದು udaka mudde ಮಾಡ್ತಾಯಿದ್ದೀನಿ. ಈ ಹೂವು ಸಿಕ್ಕಾಗಲೇ ನಾವು ಮಾಡ್ಕೊಂಬಿಡ್ಬೇಕು, ತುಂಬ ಅಪರೂಪ ಈ ಹೂವು ಸಿಗೋದು. ಇಲ್ಲಿ ನಾನು ಮೊಳಕೆ ಕಟ್ಟಿರೋ ಮಡಿಕೆ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ನಾನು ಅದನ್ನು ನೆನೆಸಿಟ್ಟು ಮೊಳಕೆ ಕೂಡ ಕಟ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ನೀರನ್ನ ಕಾಯಿಸೋಕ್ಕಿಟ್ಟಿದ್ದೆ. ಅದಕ್ಕೆ ಈ ಕಾಳನ್ನ ಹಾಕಿ ಮತ್ತು ಈ ಹೂವನ್ನ ನಾನು ಎಲ್ಲ ತುಂಬಿಡಿಸಿ ಇಟ್ಕೊಂಡಿದ್ದೀನಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಈ ಹೂವು. ನಾವು ಯಾವಾಗಲೂ ಆರೋಗ್ಯವಾಗಿರೋದನ್ನೇ ತಿನ್ನಬೇಕು ಅಲ್ವಾ? ಹಾಗಾಗಿ ಈ ಸೊಪ್ಪು ಕಾಳು ಎಲ್ಲ ಚೆನ್ನಾಗಿ ತಿಂದರೆ ಒಳ್ಳೆಯದು. ಅದಕ್ಕೆ ನಾನು ಈ ಹೂವನ್ನ ಬಳಸ್ಕೊಂಡು ಉದಕ ಮುದ್ದೆ ಮಾಡ್ತಾಯಿದ್ದೀನಿ. ಈ ಹೂವನ್ನು ಇದರೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಿಲ್ ಬರೋ ಒಂದು ವಿಸಿಲ್ ಒಡಿಸ್ಕೊಂಡ್ರೆ ಸಾಕಾಗುತ್ತೆ. ಕಾಳು ತುಂಬ ಮೆತ್ತಗೆ ಹಾಕೋದು ಬೇಡ, ಒಂದು ವಿಸಿಲ್ ಒಡಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾವು ಈ ಕುಕ್ಕರ್ದು ವಿಸಿಲ್ ಹೋಗೋಷ್ಟರಲ್ಲಿ ನಾವು ಉದಕ ಮಾಡಲಿಕ್ಕೆ ರೆಡಿ ಮಾಡಿಟ್ಕೊಳ್ಳೋಣ. ಪ್ಯಾನ್ಗೆ ನಾನು ಎರಡು ಹಸಿಮೆಣಸಿಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊನ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ. ಇದನ್ನು ತುಂಬ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಇಷ್ಟು ಸಾಫ್ಟ್ ಆಗೋವರೆಗೂ ನಾವು ಅದನ್ನು ಬೇ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ಈಗ ಬದನೆಕಾಯಿ ಸುಟ್ಕೊತೀನಿ. ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಸುಡೋದ್ರಿಂದ ಬೇಗ ಸುಡುತ್ತೆ ಮತ್ತು ಸಿಪ್ಪೆ ಕೂಡ ನೀಟಾಗಿ ಬಿಚ್ಕೊಳ್ಳುತ್ತೆ. ಈಗ ನಾನು ಮೆಣಸಿಕಾಯಿ ಮತ್ತು ಟೊಮೊಟೊ, ಬದನೆಕಾಯಿ ಇದನ್ನೆಲ್ಲ ತಗೊಂಡು ಬದನೆಕಾಯಿನ ಚೆನ್ನಾಗಿ ನೋಡಿಕೊಂಡು ಹಾಕ್ಕೊಬೇಕು. ಇವಾಗ ಕುಕ್ಕರ್ದು ವಿಸಿಲ್ ಹೋಗಿದೆ, ನೋಡೋಣ ಕಾಳು ಹೇಗೆ ಬೆಂದಿದೆ ಅಂತ. ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ. ನೋಡಿ, ತುಂಬ ಮೆತ್ತಗಾಗಬಾರ್ದು, ಇಷ್ಟಿದ್ದರೆ ಸಾಕಾಗುತ್ತೆ. ಈಗ ಆ ಕಾಳನ್ನು ಆ ಕಾಳು ಮತ್ತು ಸೊಪ್ಪು ಇಷ್ಟು ಬೆಂದರೆ ಸಾಕಾಗುತ್ತೆ. ಇವೆರಡನ್ನೂ ನಾವು ಸೋಸ್ಕೊಳ್ಳೋಣ ಒಂದರಲ್ಲಿ. ಈ ಕಟ್ಟಿರುತ್ತಲ್ವ, ಅದೇ ನಮಗೆ ಉದಕ ಕಲಿಸ್ಲಿಕ್ಕೆ ಬೇಕಾಗೋದು. ಕಾಳು ಒಂದು ಕಡೆ ಮತ್ತು ಉದಕ ಒಂದು ಕಡೆ ಆಗುತ್ತೆ. ಈಗ ಈಗ ನಾವು ಉದಕ ಕಲಿಸ್ಲಿಕ್ಕೆ ಈ ಆಗಲೇ ತೊಗೊಂಡಿದ್ವಲ್ಲ ಬೆಳ್ಳುಳ್ಳಿನ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಎರಡು ಮೆಣಸಿಕಾಯಿ ಹುರಿದಿಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಈ ಥರ ಜಜ್ಕೊಬೇಕಾಗುತ್ತೆ. ನೀವು ಕುಟ್ಟಾಣಿ ಇದ್ದರೆ ಕುಟ್ಟಾಣಿಲೂ ಕಲಿಸ್ಕೊಬೋದು, ಕೈಯಲ್ಲಿ ಕಲಸಿದ್ರೆ ರುಚಿ ಜಾಸ್ತಿ ಅಂತಾರಲ್ಲ ಹಾಗೆ. ಈ ಟೊಮೊಟೊ ಕೂಡ ಸಿಪ್ಪೆ ತೆಗೆದು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಇಷ್ಟು ಚೆನ್ನಾಗಿ ಬೆಂದಿದ್ದರೆ ನೋಡಿ ಎಷ್ಟು ಬೇಗ ಅದು ಬ್ಲೆಂಡ್ ಆಗುತ್ತೆ. ಈಗ ಬದನೆಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಸಿ ಆಮೇಲೆ ನಾವು ಆಗಲೇ ಕಾಳು ಬೇಯಿಸ್ಕೊಂಡಿದ್ವಲ್ಲ, ಆ ಕಾಳಲ್ಲಿ ನಾನು ಒಂದು ಸ್ವಲ್ಪ ಕಾಳು ಮತ್ತು ಹೂವನ್ನು ಅದನ್ನು ಕೂಡ ಇದರೊಳಗೆ ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಕಲಸೋದ್ರಿಂದ ಉದಕ ಸ್ವಲ್ಪ ಗಟ್ಟಿಯಾಗುತ್ತೆ, ಟೇಸ್ಟ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಆ ಕಲಸಿರೋ ಮಿಶ್ರಣನೆಲ್ಲ ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡು ಆ ಉದಕ ಎತ್ತಿಟ್ಟಿದ್ವಲ್ವ ಅದನ್ನೆಲ್ಲ ಇದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಮತ್ತು ಕುರಸನಿ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹುಚ್ಚೆಳ್ಳು ಪುಡಿ ಅಂತಾರೆ ಕೆಲವರು. ಈಗ ಆ ಕಾಳಿಗೆ ನಾವು ಒಗ್ಗರಣೆ ಕೊಡಬೇಕಾಗುತ್ತೆ. ಕಾಳು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಆ ಕಾಳಿಗೆ ಒಗ್ಗರಣೆ ಕೊಡಬೇಕು. ಒಂದು ಪ್ಯಾನ್ಗೆ ಸ್ವಲ್ಪ ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಎರಡು ಮೆಣಸಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಈರುಳ್ಳಿನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ನಾವು ಕಾಳು ಬೇಯಿಸ್ಲಿಕ್ಕೂ ಉಪ್ಪು ಹಾಕಿರ್ತೀವಿ. ಸೊ ನೀವು ಒಗ್ಗರಣೆಗೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಕಾಳಿಗೂ ಸ್ವಲ್ಪ ಕೊರಸನಿ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಈಗ ಒಂದು ಬೌಲಷ್ಟು ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಈಗ ಕಾಳನ್ನ ತೊಗೊಂಡಿದ್ವಿ ಅಲ್ವಾ, ಅದನ್ನು ನಾನು ಸ್ವಲ್ಪ ಹಿಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಆ ಒಗ್ಗರಣೆಗೇ ಈ ಕಾಳನ್ನ ಹಂಗೆ ಹಾಕ್ಕೊಂಬಿಟ್ರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೇನೋ ಅಂತ. ಕಾಳು ಸ್ವಲ್ಪ ಹಿಂಡಿ ಹಾಕೋದ್ರಿಂದ ಈ ಥರ ಉದುರುದ್ರಾಗೂ ಇರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆ ಹಿಂಡಿರೋ ರಸನೂ ಕೂಡ ನೀವು ಉದಕಕ್ಕೆ ಹಾಕಿ ಕಲಿಸ್ಕೊಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಇದ್ರ ಜೊತೆ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆ ಉದಕ ಸೊಪ್ಪು ತುಂಬಾ ಚೆನ್ನಾಗಿತ್ತು. Thank you so much.